Hi friends, welcome back to serial Sante. ಬುಧವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆ ನಂದು nandu's life Kannada ಅಂತ ಚಾನಲ್ ಕೂಡ ಇದೆ. ಅದರಲ್ಲಿ ಕೂಡ ನಾನು ಸುಮಾರು ವೀಡಿಯೋಸ್ ಹಾಕ್ತಾಯಿದ್ದೀನಿ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಆ ಚಾನಲ್ಗೂ ಅಷ್ಟೇ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಡೈಲಿ ಡೈಲಿ ವೀಡಿಯೋಸ್ ಕೂಡ ಹಾಕ್ತಾಯಿದ್ದೀನಿ. ಅದರಲ್ಲಿ ನಿನ್ನೆ ಮನೆಯಲ್ಲಿ ನಮಗೆ ಮಂಗಳವಾರದ ದಿನ ಬೀರುದಲ್ಲಿ ಒಂದು ವಸ್ತುನ ಕೂಡಿಟ್ಟರೆ ಹೇಗೆ ಸಾಲ ತೀರಿ ನಾವು ಚೆನ್ನಾಗಿ ಹಾಕ್ತೀವಿ ಅನ್ನೋದ್ರ ಬಗ್ಗೆ ವಿಡಿಯೋ ಹಾಕಿದ್ದೀನಿ. ಇವತ್ತು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಪೂಜೆ ಮಾಡ್ತೀವಲ್ವ, ವ್ರತ ಮಾಡೋದ್ರಿಂದ ನಾವು ಯಾವ ತಪ್ಪು ಮಾಡಿದ್ರೆ ನಮಗೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಹಾಕಿದ್ದೀನಿ. ಪ್ಲೀಸ್ ಚೆಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋ ವಾಚ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ಮೀನಾ ಮನೆ ಬಿಟ್ಟು ಕಳಿಸ್ಬಿಟ್ಟಿರ್ತಾರೆ. ಸೂರ್ಯ ಡೈರೆಕ್ಟಾಗಿ ರವಿನ ಹುಡುಕ್ಕೊಂಡು ಕೆಫೆ ಇದಕ್ಕೆ ಹೋಗಿರ್ತಾನೆ, ರೆಸ್ಟೋರೆಂಟ್ಗೆ ಹೋಗಿ ಅಲ್ಲಿ ಜೋರಾಗಿ ಕಿರ್ಚುತ್ತಾ ಇರ್ತಾನೆ. ಆದರೆ ಅಲ್ಲಿ ಇರೋದಿಲ್ಲ. ಸರ್ ಓನರ್ ಬರ್ತಾರೆ, ನಮ್ಮ ಕಷ್ಟ ಇದಕ್ಕೆ ತೊಂದರೆ ಆಗುತ್ತೆ ಅಂತಂದರೆ ರವಿನ ಕರೀರಿ ಅಂತ ಮೋಸ ಮಾಡಿರೋರನ್ನ ಇಟ್ಕೊಂಡಿದ್ದೀರಲ್ವ, ಕರೀರಿ ಅವನ್ನ ಅಂತ ಹೇಳ್ತಾರೆ. ಆದರೆ ಕೂಡ ಇಲ್ಲ ಸರ್, ಅವನು ಮದುವೆ ಆಗಿದ್ದು ಹತ್ತು ದಿನಕ್ಕೆ ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ ಅಂತ ಹೇಳಿಬಿಟ್ಟು ಅಂತ ಹೇಳಿದ್ರೆ ಆಮೇಲೆ ಇವರೆಲ್ಲ ಬಂದು ವಾಚ್ಮ್ಯಾನ್ ಎಲ್ಲ ಬಂದು ಎಳ್ಕೊಂಡೋಗಿ ಆಚೆ ಹಾಕ್ತಾರೆ. ಆಗ ವಾಚ್ಮ್ಯಾನ್ ಹತ್ರ ಫೋನ್ ತೊಗೊಂಡು ನಂಬರ್ ಸೇವ್ ಮಾಡಿ ಈ ನಂಬರ್ಗೆ ಅವ್ನು ಬಂದರೆ ಕಾಲ್ ಮಾಡು ಅಂತ ಹೇಳಿ ದುಡ್ಡು ಕೊಟ್ಬಿಟ್ಟು ಅಲ್ಲಿಂದ ಸೂರ್ಯ ಹೊರಟೋಗ್ತಾನೆ. ಸೊ ಕನಕನ ಮೀನಾ ಅವರ ಅಮ್ಮ ಸಿಕ್ಕಾಪಟ್ಟೆ ಹೊಡಿತಾ ಇರ್ತಾರೆ. ಆಗ ಮಂಚ ಹಿಡ್ಕೊತಾನೆ. ಆದರೆ ನನ್ನ ಹೊಟ್ಟೆಲಿ ಏನಂತ ಹುಟ್ಟುಬಿಟ್ರೆ, ನನಗೆ ನನ್ನ ಹೊಟ್ಟೆ ಉರ್ಸೋಕ್ಕೆ ಅಂತ ಹುಟ್ಟಿದ್ದೀರಲ್ರೇ, ನಾನು ತಪ್ಪ ಹೆತ್ತಿದ್ದೀನಿ ಹೊರತು ಅವಳು ನಿಮ್ಮನ್ನು ಸಾಕಿದ್ದಾಳೆ, ಅವಳ ಬೆಂಕಿಗೂ ಹೊಟ್ಟೆಗೂ ಬೆಂಕಿ ಹಾಕ್ತಾಯಿದ್ದೀರಾ, ನಿಮ್ಮಿಬ್ಬರಿನಿಂದ ಬರೀ ಇದೇ ಆಗೋಯ್ತು, ಅವಳ ಜೀವನನೇ ಹಾಳಾಗೋಯ್ತು. ಆ ಸೂರ್ಯ ಮೊದಲೇ ಕೋಪಿಷ್ಟ, ಏನು ಮಾಡ್ತಾನೋ ಅಲ್ಲಿ ಏನು ನಡೀತಾ ಇದೆಯೋ ಗೊತ್ತಿಲ್ವಲ್ಲ, ಅದಕ್ಕೆ ನೀವು ನನ್ನ ಈ ಮನೆಯಿಂದ ಆಚೆ ಹಾಕಿದ್ರ ಅಂತ ಹೇಳಿ ಹೊಡಿತಾನೆ ಇರ್ತಾರೆ. ನನಗೆ ಹೀಗೆಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಅಮ್ಮ ಅಂತ ಹೇಳಿದರೆ, ಏ ನಾನು ಹೇಳಿದ್ದೆ ತಾನೇ ನಿಂಗೆ ಅವನಿಂದ ದೂರ ಇರೋ ಅಂತ ಅಂತಾಳೆ. ಅಮ್ಮ ಅಕ್ಕ ಬರೋದು ನನಗೆ ಗೊತ್ತಿರಲಿಲ್ಲ ಅಮ್ಮ ಅಂದರೆ, ನಾನು ನಿಂಗೆ ಆಲ್ರೆಡಿ ಹೇಳಿದ್ದೆ ಅವಳಿನಿಂದ ದೂರ ಇರು ದೂರ ಇರು ಅಂತ, ನೀನು ಆದ್ರೂ ಅವನ ಹತ್ರ ಇಟ್ ಜೊತೆಯಲ್ಲೇ ಇದ್ದು ಈ ಥರ ಎಲ್ಲ ಮಾಡಿದ್ಯಾ. ಈಗ ನನ್ನ ಮಗಳು ಬಂದು ಅಮ್ಮ ನನ್ನ ಜೀವನ ಈಗ ಆಗೋಯ್ತು ಅಂದರೆ ನಾನು ಏನೇ ಮಾಡಲಿ ಅಂತ ಹೇಳಿ ತಿರುಗಿ ನೋಡೋಷ್ಟರೊಳಗಾಗಿ ಮೀನಾ ಬಂದಿರ್ತಾಳೆ. ಹಾಗೆ ಮೀನಾ ಅಮ್ಮನ್ನ ಹಿಡ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ಅಮ್ಮ ನನ್ನ ಹಿಂಗೆ ಮಾಡಿಬಿಟ್ರು, ನಮ್ಮ ಮನೆಯಿಂದ ಆಚೆ ಹಾಕಿದ್ರು, ಆದರೂ ನಂದು ತಪ್ಪಿಲ್ಲ ಅಮ್ಮ ಅಂತ ಕೇಳಿಕೊಂಡ್ರೆ ಕೂಡ, ಹೌದು ಅಮ್ಮ ನಿಂದೇನೂ ತಪ್ಪಿಲ್ಲ ಅಂತ ನನಗೆ ಗೊತ್ತು, ನಿನ್ನ ನೀನು ಗಟ್ಟಿ ಮಾಡ್ಕೋ, ನೀನು ಅಲ್ಲೇ ಹೋಗಿ ಹೋರಾಡಬೇಕು ಅಂತ ಹೇಳಿ ಮೀನಾಗೆ ಧೈರ್ಯ ತುಂಬ್ತಾಳೆ. ಆದರೆ ಮಂಜ ಹೇಳ್ತಾನೆ, ಅಮ್ಮ ಈ ಜಾಗ ಇದರಲ್ಲಿ ಅಕ್ಕನ್ನ ಕಳಿಸ್ತೀಯಲ್ಲಮ್ಮ, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡ್ತೀಯಾ ಅಂತಾನೆ. ಆಗ ನೀನು ಬಾಯಿ ಮುಚ್ಚಿಕೊಂಡಿರು, ನಿನ್ನಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು, ನಿಮ್ಮಿಬ್ಬರಿನಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು ಅಂತಾರೆ. ಹಾಗೆಯೇ ವಾಸುದೇವ್ ಅವ್ರ ಮನೆಗೆ ಮದುವೆ ಸೆಟ್ ಮಾಡಿದ್ದು ಅವ್ರು ಬಂದು ದುಡ್ಡು ಬಾಯಿಗೆ ಬಂದಂಗೆ ಬೈದು ದುಡ್ಡು ಕೇಳ್ತಾರೆ, ಐದು ಲಕ್ಷ ಖರ್ಚು ಮಾಡಿದ್ದೀನಿ ಅಂತ. ಹಾಗೆ ಚೆಕ್ ಬರೆದು ಕೊಟ್ಬಿಟ್ಟು ನಿನ್ನ ಹೇಗೆ ತಲೆ ಎತ್ಕೊಂಡು ಓಡಾಡ್ತೀಯ ಇಲ್ಲಿ ನಾನು ನೋಡ್ತೀನಿ ಅಂತ ಹೇಳಿ ಸವಾಲು ಹಾಕಿ ಹೋಗ್ತಾರೆ. ರಾಜ್ ಬಂದು ನಿಮ್ಮ ದುಡ್ಡನ್ನ ನೀವು ಸೆಟ್ಲ್ ಮಾಡ್ಕೊಂಡಿದ್ದೀರಾ, ನನಗಾಗಿರೋ ಅವಮಾನಕ್ಕೆ ನಾನು ಅವ್ರಿಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಅವನು ಕೂಡ ಅಲ್ಲಿಂದ ಹೊರಡ್ತಾನೆ. ಹಾಗೆ ಶ್ರುತಿ ಬಂದು ಮೊದಲನೇ ರಾತ್ರಿ ಆಚರಿಸ್ಕೊಳ್ಳೋಣ ಅಂತ ಕೆಲವೊಂದು ಐಟಮ್ ಕೇಳ್ತಾಳೆ. ಆದರೆ ರವಿ ಹೇಳ್ತಾನೆ, ನನಗೆ ಇದೆಲ್ಲ ಆಚರಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ನಮ್ಮಿಂದ ನಮ್ಮ ಅತ್ತಿಗೆ ಜೀವನ ಹಾಳಾಗೋಗ್ತಾಯಿದೆ, ಸೂರ್ಯ ತುಂಬ ಕೋಪಿಷ್ಟ ಅಂತ ಎಲ್ಲ ಹೇಳಿದ್ರೆ ಹಾಗೆಲ್ಲ ಏನು ಆಗೋದಿಲ್ಲ, ನಾವು ನಮಗೆ ಗೊತ್ತಿಲ್ವಲ್ಲ, ನಮ್ಗೆ ಗೊತ್ತಿಲ್ಲದೆ ಆಗಿದ್ದು ಗೊತ್ತಿಲ್ಲದೇ ಅವ್ರು ಸಿಕ್ಕಾಕೊಂಡಿದ್ದಾರೆ, ಹಾಗೆಲ್ಲ ಏನೂ ಆಗಲ್ಲ, ನೀನು ತಲೆ ಕೆಡಿಸ್ಕೊಬೇಡ ಅಂತ ಹೇಳ್ತಾನೆ ಹೇಳ್ತಾಳೆ. ಆದರೆ ನಾನು ರವಿ ನಿಂಗೆ ಅವೆಲ್ಲ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೂ ಎಷ್ಟು ಹೇಳಿದ್ರು ಅವಳು ಕೇಳೋದೇ ಇಲ್ಲ. ಮೀನಾ ಅವರಮ್ಮ ಮೀನಾಗೆ ತೊಗೊಂಬಂದಿದ್ದನ್ನೆಲ್ಲ ಕೊಟ್ಟು ನಿನ್ನತನ ನೀನೇ ಇದು ಮಾಡ್ಕೋಬೇಕಮ್ಮ, ನಿನ್ನ ಜೀವನದಲ್ಲಿ ಹೋರಾಡೋದೇ ಅಂತ ನೀನು ಬರೆದ್ಬಿಟ್ಟಿದೆ, ಆವಾಗ ಬಡತನ ವಿರುದ್ಧವಾಗಿ ಹೋರಾಡಿದೆ, ಇವಾಗ ನಿನ್ನ ನೀನು ತಪ್ಪು ಮಾಡಿಲ್ಲ ಅಂತ ಹೋರಾಡು, ಒಂದು ತಿಂಗಳಾಗುತ್ತಾ, ಹದಿನೈದು ದಿನ ಆಗುತ್ತಾ, ವರ್ಷ ಆಗುತ್ತಾ, ಎರಡು ವರ್ಷ ಆಗುತ್ತಾ, ನೀನು ಹೋರಾಡಲೇಬೇಕು, ನೀನು ಗಟ್ಟಿಯಾಗು ಅಂತ ಹೇಳಿ ಮನೆಯಿಂದ ಕಳಿಸ್ತಾಳೆ. ಆದರೆ ಮಗಳು ಆಚೆ ಹೋಗ್ಬೇಕಾದ್ರೆ ತುಂಬ ಮನ್ಸಿಗೆ ದುಃಖ ಆಗುತ್ತೆ, ತುಂಬಾ ನೋವು ಕೂಡ ಆಗುತ್ತೆ ಅವ್ರಿಗೆ. ಹಾಗೆ ಆಚೆ ಬರ್ತಾರೆ. ಮೀನಾ ಅಲ್ಲಿಂದ ಸ್ಟ್ರೈಟಾಗಿ ಸೂರ್ಯನ ಹತ್ರ ಹೋಗಿ, ಮೀನಾ ನಿಂದೇನು ತಪ್ಪಿಲ್ಲ, ನಿನ್ನ ಜೊತೆ ನಾನು ಮಾತಾಡಬೇಕು, ನೀನು ನನಗೆ ಸಿಗಬೇಕು ಅಂತ ಕೇಳಿಕೊಂಡು ನಾನು ನಿಮಗೆ ಸಿಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ರವಿ ಬಂದು ನಾವು ಮದುವೆ ಆಗಬಾರ್ದಾಗಿತ್ತು ಅಂತ ಹೇಳ್ತಾನೆ. ಹಾಗಾದರೆ ನಾವು ಮದುವೆ ಆಗಬಾರ್ದಾಗಿತ್ತಾ, ನನ್ನ ಮ ನಿಮ್ಮ ನಾನು ತಾಳಿ ಕಟ್ಟೋ ಹೊತ್ತಿನ ನಿಂಗೆ ಇಷ್ಟ ಇರಲಿಲ್ವಾ ಅಂತ ಹೇಳಿದಾಗ ಶ್ರುತಿ ಆಗ ಹೇಳ್ತಾನೆ, ಅಲ್ಲಿಂದನೇ ಅಲ್ವಾ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು ಅಂತ ಜೋರಾಗಿ ಇಬ್ಬರನ್ನು ಫಸ್ಟ್ ದಿನವೇ ಜಗಳ ಮಾಡ್ಕೋತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವೀಡಿಯೋಸಲ್ಲಿ ನಾನು ಸಿಗ್ತೀನಿ. Thank you.